ಉಪಯೋಗಗಳು. ವೆಸ್ಟಿಜೆ ನೋನಿ ಒಂದು ನೈಸರ್ಗಿಕ ಆರೋಗ್ಯ ಪೂರಕವಾಗಿದೆ, ಇದರಲ್ಲಿ ನೋನಿ ಹಣ್ಣು ನಿಸ್ಸಾರವಿದೆ, ಇದು ಅನೇಕ ಆರೋಗ್ಯಕರ ಲಾಭಗಳನ್ನು ಒದಗಿಸುತ್ತದೆ. ವಿಜ್ಞಾನಾತ್ಮಕವಾಗಿ ಮೊರಿಂಡಾ ಸಿಟ್ರಿಫೋಲಿಯಾ ಎಂದು ಕರೆಯಲ್ಪಡುವ ನೋನಿ ಒಂದು ಉಷ್ಣವಲಯ ಹಣ್ಣು ಆಗಿದ್ದು, ಶತಮಾನಗಳ ಕಾಲ ಪರಂಪರಾಗತ ಔಷಧಿಗಳಲ್ಲಿ ಬಳಸಲಾಗಿದೆ. ಇದು ಶಕ್ತಿಯುತ ಆಂಟಿಆಕ್ಸಿಡೆಂಟ್, ಪ್ರತಿರೋಧಕ ಶಕ್ತಿವರ್ಧಕ ಮತ್ತು ಆಂಟಿ-ಇನ್ಫ್ಲಾಮೇಟರಿ ಗುಣಗಳನ್ನು ಹೊಂದಿದೆಯೆಂದು ನಂಬಲಾಗಿದೆ. 1. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನೋನಿಯ ಪ್ರಮುಖ ಲಾಭಗಳಲ್ಲಿ ಒಂದಾದುದು ದೇಹದ ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುವ ಸಾಮರ್ಥ್ಯ. ಇದರಲ್ಲಿ ವಿವಿಧ ಬಯೋಆಕ್ಟಿವ್ ಸಂಯುಕ್ತಗಳು ಇರುತ್ತವೆ, ಅದು ಸೋಂಕುಗಳು ಮತ್ತು ರೋಗಗಳ ವಿರುದ್ಧ ದೇಹದ ರಕ್ಷಣಾ ವ್ಯವಸ್ಥೆಯನ್ನು ಸುಧಾರಿಸುತ್ತವೆ. 2. ಆಂಟಿಆಕ್ಸಿಡೆಂಟ್ಸ್ನಲ್ಲಿ ಸಮೃದ್ಧವಾಗಿದೆ. ನೋನಿ ಹಣ್ಣು ಶಕ್ತಿಯುತ ಆಂಟಿಆಕ್ಸಿಡೆಂಟ್ಸ್ ಅನ್ನು ಒಳಗೊಂಡಿದೆ, ಇದು ದೇಹದಲ್ಲಿನ ಹಾನಿಕರ ಮುಕ್ತ ರ್ಯಾಡಿಕಲ್ಗಳನ್ನು ನಿಷ್ಕ್ರಿಯಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ಆಕ್ಸಿಡೇಟಿವ್ ಒತ್ತಡ ಕಡಿಮೆಯಾಗುವುದು ಮತ್ತು ಕೋಶ ಹಾನಿ ತಡೆಗಟ್ಟುವುದು, ಇದರಿಂದ ಮುಪ್ಪು ಪ್ರಕ್ರಿಯೆ ನಿಧಾನಗೊಳ್ಳುವುದು ಮತ್ತು ಹೃದಯರೋಗ, ಕ್ಯಾನ್ಸರ್ ಮುಂತಾದ ಕ್ರೋನಿಕ್ ರೋಗಗಳ ಅಪಾಯ ಕಡಿಮೆಯಾಗುವುದು. 3. ಜೀರ್ಣಾಂಗ ಆರೋಗ್ಯಕ್ಕೆ ಬೆಂಬಲ. ನೋನಿ ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ, ಇದರಿಂದ ಅಂದಕೋಲನ ಚರಂಡಿಯಲ್ಲಿ ಉಪಕಾರಿ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಇದು ಊದುರು ಮತ್ತು ಒಟ್ಟು ಪೇಟ್ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. 4. ಆಂಟಿ-ಇನ್ಫ್ಲಾಮೇಟರಿ ಗುಣಗಳು. ನೋನಿಯ ತೀವ್ರವಾದ ಆಂಟಿ-ಇನ್ಫ್ಲಾಮೇಟರಿ ಪರಿಣಾಮಗಳು ಅರ್ಟ್ರೈಟಿಸ್ ಮತ್ತು ಜೋಡೆಯ ನೋವಿನಂತಹ ಸ್ಥಿತಿಗಳನ್ನು ನಿರ್ವಹಿಸಲು ಸಹಾಯ ಮಾಡಬಹುದು. ಇದು ಊತ, ನೋವು ಮತ್ತು ಅಸೌಕರ್ಯವನ್ನು ಕಡಿಮೆ ಮಾಡುತ್ತದೆ. 5. ಚರ್ಮದ ಆರೋಗ್ಯವನ್ನು ಸುಧಾರಿಸುತ್ತದೆ. ನೋನಿ ಚರ್ಮದ ಆರೋಗ್ಯಕ್ಕೆ ಹಿತಕರವಾಗಿದೆ, ಏಕೆಂದರೆ ಇದು ಮುಕ್ತ ರ್ಯಾಡಿಕಲ್ಗಳನ್ನು ಹೋರಾಡಲು ಮತ್ತು ಕೊಲಾಜನ್ ಉತ್ಪಾದನೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಇದು ಮೊಡವೆ, ಮಸುಕಾದ ಚರ್ಮ ಮತ್ತು ಮುಪ್ಪಿನ ಲಕ್ಷಣಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ, ಚರ್ಮವನ್ನು ತಾಜಾ ಮತ್ತು ಹೊಳಪಿನಂತಿರಿಸುವಲ್ಲಿ ಸಹಕಾರಿಯಾಗುತ್ತದೆ. 6. ಡಿಟಾಕ್ಸಿಫಿಕೇಶನ್, ವಿಷಹರಣ. ನೋನಿ ದೇಹವನ್ನು ಶುದ್ಧೀಕರಿಸುವ ಮೂಲಕ ಯಕೃತ್ತಿನ ಲಿವರ್ ಕಾರ್ಯವನ್ನು ಸುಧಾರಿಸುತ್ತದೆ ಮತ್ತು ಮೂತ್ರಪಿಂಡಗಳ ಆರೋಗ್ಯವನ್ನು ಬೆಂಬಲಿಸುತ್ತದೆ. 7. ಹೃದಯ ಆರೋಗ್ಯ. ನೋನಿಯ ಹೆಚ್ಚಿನ ಆಂಟಿಆಕ್ಸಿಡೆಂಟ್ ಅಂಶ ಹೃದಯ ಮತ್ತು ರಕ್ತನಾಳಗಳ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡಬಹುದು, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುವುದು ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ನೆರವಾಗುವುದು. 8. ಮಾನಸಿಕ ಆರೋಗ್ಯ ಬೆಂಬಲ. ನೋನಿ ಮನೋಭಾವವನ್ನು ಸುಧಾರಿಸುವ ಗುಣಗಳನ್ನು ಹೊಂದಿದೆ, ಇದು ಒತ್ತಡ, ಆತಂಕ ಮತ್ತು ಉದುಪಿನ ಲಕ್ಷಣಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡಬಹುದು. ನಿಯಮಿತವಾಗಿ ವೆಸ್ಟಿಜೆ ನೋನಿ ಸೇವಿಸುವುದರಿಂದ ಒಟ್ಟು ಆರೋಗ್ಯ ಮತ್ತು ಕ್ಷೇಮತೆಯ ಸುಧಾರಣೆ ಸಾಧ್ಯವಿದೆ. ಆದರೆ ಯಾವುದೇ ಹೊಸ ಪೂರಕವನ್ನು ಪ್ರಾರಂಭಿಸುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಉತ್ತಮ.